ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನಲ್ಲಿ ನಡೆದ ಕಾಂಗ್ರೆಸ್ ಪಕ್ಷದ ರೋಡ್ ಶೋದಲ್ಲಿ ಬೇಸರಗೊಂಡ ಖಾದ್ರಿ ಅಭಿಮಾನಿಗಳು. ಹೌದು, ಲೋಕಸಭಾ ಚುನಾವಣೆಯ ರೋಡ್ ಶೋ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರು ಭಾಗಿಯಾಗದೇ ಇರೋದ್ರಿಂದ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರು ಖಾಸಗಿ ಹೋಟೆಲ್ ಒಂದರಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ನನಗೆ ರೋಡ್ ಶೋ ಕಾರ್ಯಕ್ರಮಕ್ಕೆ ಯಾವುದೇ ರೀತಿ ಆಹ್ವಾನ ನೀಡಿಲ್ಲ, ಆದರೂ ಪರವಾಗಿಲ್ಲ, ನಾನು ನನ್ನ ಕಾರ್ಯಕರ್ತರಿಗೆ ವಿವಿಧ ಗ್ರಾಮಕ್ಕೆ ಭೇಟಿ ನೀಡ್ತೇನೆ ಅಂತ ಮೊದಲೇ ಹೇಳಿದ್ದೆ, ಆದ್ದರಿಂದ ನಾನು ಆ ರೋಡ್ ಶೋ ಕಾರ್ಯಕ್ರಮದಲ್ಲಿ ಭಾಗಿಯಾಗಿಲ್ಲ ಅಂತ ಹೇಳಿದ್ದಾರೆ. ನಮಗೆ ನಮ್ಮ ಪಕ್ಷ ಮುಖ್ಯ, ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲೋದೇ ಮುಖ್ಯ ಅಂತ ನಮ್ಮ ಕಾಂಗ್ರೆಸ್ ನಾಯಕರು ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
ನಿನ್ನೆ ಖಾದ್ರಿ ಸಾಹೇಬರ ಅಭಿಮಾನಿಗಳು ಹಾಗೂ ಅವರ ಪಕ್ಷದಿಂದ ನಿಯತ್ತಾಗಿ ದುಡ್ದವರೆಲ್ಲರೂ ಬಂದಿದ್ರು ಸರ್. ಆದರೆ ಖಾದ್ರಿ ಸಾಹೇಬ್ರು ಕಾಣಲಿಲ್ಲ ಅಂತ ಅಭಿಮಾನಿಗಳಿಗೆ ಒಂದು ಬೇಸರ ವ್ಯಕ್ತಪಡಿಸಿದ್ರು ಸರ್.
ಇಲ್ಲ, ನನ್ನ ಅಭಿಮಾನಿಗಳು ನನ್ಗೆ ಫೋನ್ ಮಾಡಿದ್ರು, ನೀವು ಹೋಗ್ರಿ ಎಲ್ಲರೂ ಭಾಗಿಯಾಗ್ರಿ ಅಂತ ಹೇಳಿದೆ ನಾನು. ಈಗ ಅದ್ರಾಗ ಸೆವೆಂಟಿ ಫೈವ್ ಪರ್ಸೆಂಟ್ ನನ್ನ ಫಾಲೋವರ್ಸ್ ಇದ್ರು, ನೂರಕ್ಕೆ ಎಪ್ಪತ್ತೈದು ಇದ್ರು.
ಹೌದು ಸರ್.
ಅದು ನಾನು ಎಲ್ಲರಿಗೂ ಹೇಳಿದೆ, ನಮ್ಮ ಅಭ್ಯರ್ಥಿ, ನಮ್ಮ ಪಕ್ಷ, ನಮ್ಮ ಸಂತೋಷ್ ಲಾಡ್ ಸಾಹೇಬರು, ವಿನಯ್ ಕುಲಕರ್ಣಿ ಸಾಹೇಬರು, ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಗ್ಯಾರಂಟಿಗಳು, ಡಿ ಕೆ ಶಿವಕುಮಾರ್ ಸಾಹೇಬ್ರ ಗ್ಯಾರಂಟಿಗಳು, ಎಚ್ ಕೆ ಪಾಟೀಲ್ ಸಾಹೇಬ್ರ ನಾಯಕತ್ವಕ್ಕೆ ನೀವು ನಾವೆಲ್ಲ ಭಾಗ ಭಾಗಿಯಾಗಬೇಕು ಅಂತ ಹೇಳಿದ್ದೀನಿ. ನಾನು ಆಲ್ರೆಡಿ ಹಳ್ಳಿಯಾಗದೀನಿ, ಟಿ ಪಿ ಹಾಕೀನಿ, ನನಗೆ ಅದ್ರ ಮಾಹಿತಿ ಇಲ್ಲ, ನೀವು ಹೋಗ್ರಿ ಅಂತ ಎಲ್ಲರಿಗೆ ನಾನು ದೂರವಾಣಿ ಮುಖಾಂತರ, ವಾಟ್ಸಪ್ ಮುಖಾಂತರ ತಿಳಿಸಿ ಹೇಳಿದ್ದೀನಿ. ನಾನು ತಾನಾಗಿ ಬಂದ ಜನದ ಮುಂದೆ ಭಾಷಣ ಮಾಡಿ ಬರ್ತೀನಿ, ತಂದ ಜನದ ಮುಂದೆ ಭಾಷಣ ಮಾಡೋಂಗಿಲ್ಲ ನಾನು. ಅವರಾಗಿ ಸ್ವಯಂ ಪ್ರೇರಿತ, ನೀವು ನೋಡಿರಿ, ನಮ್ಮ ಜೊತೆ ಬರ್ರಿ, ನಮ್ಮ ಫೇಸ್ಬುಕ್ನಾಗ ಹೋಗ್ರಿ, ವಾಟ್ಸಪ್ ಗ್ರೂಪ್ನಾಗ ಹೋಗ್ರಿ, ನಾವೆಲ್ಲ ಮಾಡ್ತಾಯಿದ್ದೀವಿ. ಈಗ ಒಬ್ಬೊಬ್ಬರು ಒಂದೊಂದು ಸ್ಟೈಲ್ ಇದೆ ಅದು ಇದೆ, ಅದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ ಅಂಥೇಳಿ ನನಗೆ ಸ ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬರು ಭಾಳ ಒಂದು ಏನು ನಿಖರವಾಗಿ ಹೇಳಿದ್ದಾರೆ, ಖಾದ್ರಿ ಅಣ್ಣ ಏನೇ ಆಗಲಿ ಶಿಗ್ಗಾಂವ್ ಲೀಡ್ ಆಗ್ಬೇಕು ನಮ್ಗೆ ಅಷ್ಟೇ ಅಂತೇಳಿ. ಇವತ್ತು ನಾವು ಆ ಕೆಲಸ ಮಾಡ್ತಾ ಇದ್ದೀನಿ, ಶಿಗ್ಗಾಂವ್ದಾಗ ಲೀಡ್ ಕೊಡಬೇಕು ಕಾಂಗ್ರೆಸ್ ಅಂತೇಳಿ. ಇವತ್ತು ಸಂತೋಷ್ ಲಾಡ್ ಸಾಹೇಬರು ನಮ್ಮ ಯುವ ನಾಯಕರವರು, ನನ್ನ ಭಾಳ ಆತ್ಮೀಯರವರು. ಕಳೆದ ಇಪ್ಪತ್ತು ವರ್ಷದಿಂದ ಅವ್ರ ಜೊತೆ, ಸುಮಾರು ಹದಿನೈದು ವರ್ಷದಿಂದ ಅವ್ರ ಜೊತೆ ನಮ್ಮ ಬಾಂಧವ್ಯ ಇದೆ. ರಾಜಕೀಯವಾಗಿ ಅಂತಲ್ಲ, ಅತ್ಯಂತ ಆತ್ಮೀಯತೆಯಿಂದ ನಾವು ಅವ್ರ ಜೊತೆ ಇದ್ದೀನಿ. ಮತ್ತೆಲ್ಲ ನಮ್ಮ ಜಿಲ್ಲೆಯ ಶಾಸಕರಾಗಲಿ, ನಮ್ಮ ಮುಖಂಡರಾಗಲಿ ಎಲ್ಲರ ಜೊತೆ ಇದ್ದೀವಿ. ಈಗೇನು ಮೊನ್ನೆ ನಾನು ವಿಧಾನಸಭೆಗೆ ನನಗೆ ಟಿಕೆಟ್ ಕೊಡಲಿಲ್ಲಲ್ಲ, ಅದಕ್ಕೀಗ ನಾನು ಡಿಫಿಟೆಡ್ ಆದಿದೆ ಅಂತೇಳಿ ಮಾಡ್ತಾಯಿದ್ರೆ ಮಾಡಲಿ, ಅವರು ಪಕ್ಷಕ್ಕಾಗಿ ಮಾಡಿದರೆ ಸಂತೋಷ, ಅದರಾಗಿ ಎರಡು ಮಾತಿಲ್ಲ. ಹಾಗಾಗಿ ನಿನ್ನೆ ರ್ಯಾಲಿ ಬಗ್ಗೆ ನನಗೆ ಮಾಹಿತಿ ಇರಲಿಲ್ಲ. ನಾನು
ಸರ್, ನಿನ್ನೆ ಕಾಂಗ್ರೆಸ್ಸಿಂದ ವಿನಯ್ ದಸೂಟಿಯವರು ಪ್ರಚಾರ ನಡೀತು ಸರ್. ಅಲ್ಲಿ ಅದರಲ್ಲಿ ನಿನ್ನೆ ಖಾದ್ರಿ ಅವರು ಇಪ್ಪತ್ತು ವರ್ಷದಿಂದ ಪಕ್ಷ ಸಂಘಟನೆ ಮಾಡಿ ಪಕ್ಷವನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಅದರಲ್ಲಿ ನಿನ್ನೆ ಸಮಾವೇಶದಲ್ಲಿ ಒಂದು ಖಾದ್ರಿ ಸಾಹೇಬರು ಕಾಣಲಿಲ್ಲ ಅಂತೇಳಿ ಒಂದು ಬೇರೆ ಬೇರೆ ಹೇಳಿಕೆ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ನಿನ್ನೆ ರೋಡ್ ಶೋ ನಮ್ಮ ರಾಜ್ಯದ ಲೋಕೋಪಯೋಗಿ ಸಚಿವರು, ನಮ್ಮ ನಾಯಕರಾದ ಸತೀಶ್ ಜಾರಕಿಹೊಳಿ ಸಾಹೇಬರು ಮತ್ತು ಕಂದಾಯ ಸಚಿವರಾದ ಸನ್ಮಾನ್ಯ ಯುವ ನಾಯಕರಾದ ಕೃಷ್ಣ ಬೈರೇಗೌಡ ಸಾಹೇಬರು ನಿನ್ನೆ ರೋಡ್ ಶೋಗೆ ಬಂದಿದ್ದಾರೆ. ಬಟ್ ನಾನು ಆಲ್ರೆಡಿ ಟಿ ಪಿ ಫಿಕ್ಸ್ ಮಾಡಿಬಿಟ್ಟಿದ್ದೆ ಹಳ್ಳಿಗಳಿಗೆ ಹೋಗೋದು. ಹಾಗಾಗಿ ನಾನು ಎಲ್ಲ ಬೂತ್ ಲೆವೆಲ್, ಬೂತ್ ಮಟ್ಟಕ್ಕೆ ಹೊಂಟೀನಿ.
ಒಂದು ಬೂತ್ ಹೋಗ್ತೀವಿ, ಅಲ್ಲಿ ಏಳು ಎಂಟುನೂರು ಸಾವಿರ ಓಟ್ ಇರ್ತಾವೆ. ಆ ಸಾವಿರ ಓಟ್ನಾಗ ಅಲ್ಲಿ ಹೋದಲ್ಲಿ ಸುಮಾರು ದೀಡ್ನೂರು ಎರಡು ನೂರು ಜನ ಬರ್ತಾರೆ ಆ ಬೂತ್ನಲ್ಲಿ. ಫೋಟೋನು ಅದಾವೆ ನಮ್ಮ ಕಡೆ. ಆ ಬೂತ್ನಲ್ಲಿ ಎರಡು ನೂರು ಜನ, ಎರಡೂವರೆ ನೂರು ಜನ, ಅದ್ರಾಗ ಐವತ್ತು ಅರವತ್ತು ಎಪ್ಪತ್ತು ಮಹಿಳೆಯರು ಇರ್ತಾರೆ. ಅವ್ರಿಗೆ ಹೋಗಿ ನಮ್ಮ ಗ್ಯಾರಂಟಿಗಳ ಬಗ್ಗೆ, ನಮ್ಮ ಪಕ್ಷದ ಏನು ಯೋಜನೆ, ಬಿ ಜೆ ಪಿಯ ವೈಫಲ್ಯಗಳು, ಕಾಂಗ್ರೆಸ್ ಪಕ್ಷದ ಸಾಧನೆಗಳು ಏನು ನಾವು ನುಡಿದಿದ್ದೀವಿ, ಅದು ನಡ್ಕೊಂಡಿವಿ, ಇದು ನಾವು ಅಲ್ಲಿ ಬೂತ್ ಲೆವೆಲ್ ಹೋಗಿ ಮತದಾರರಿಗೆ ತಿಳಿಸಿ ಹೇಳೋದು, ಜೊತೆಗೆ ನಮ್ಮ ಪಕ್ಷದ ಏನು ಇವತ್ತು ಗ್ಯಾರಂಟಿ ಯಶಸ್ವಿಯಾಗಿ ಕೊಟ್ಟಿವಲ್ಲ ಅದು ತಿಳಿ ಹೇಳುವಂಥ ಕೆಲಸ ನಾನು ಬೂತ್ ಲೆವೆಲ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಿನ್ನೆ ಸಡನ್ಲಿ ಅದು ರ್ಯಾಲಿ ಫಿಕ್ಸ್ ಆಗಿದೆ, ಅದಕ್ಕೆ ನಾನು ಬರಲಿಲ್ಲ. ಬಟ್ ನಮ್ಮ ನಾಯಕರಾದ ಇವರು ನಮ್ಮ ಜಾರಕಿಹೊಳಿ ಸಾಹೇಬರು, ಬೈರೇಗೌಡ ಸಾಹೇಬರು ಬಂದಾರ ಅಂತ ನಾನು ಬರಬೇಕಾಗಿತ್ತು. ಬಟ್ ಇಲ್ಲೇ ಸ್ವಲ್ಪ ಅದು ಬ್ಲಾಕ್ ಅಧ್ಯಕ್ಷರು ಅವರು ಒನ್ ಸೈಡ್ ಹೋಗ್ತಾರೆ, ಒನ್ ವೇ ಹೋಗ್ತಾರೆ. ಹಿಂಗಾಗಿ ನಾನು ಈಗ ಯಾಕೆ ಏನಂದ್ರೆ ನಮ್ಮ ಕ್ಯಾಂಡಿಡೇಟಿಗೆ ತೊಂದರೆ ಆಗಬಾರ್ದು, ನಮ್ಮ ಪ್ರಚಾರದಲ್ಲಿ ಯಾವುದೇ ಭಿನ್ನ ಅಭಿಪ್ರಾಯ ಇಲ್ಲ ಅನ್ನೋಂಥದ್ದು ನಾವು ಇವತ್ತು ನಾವು ಹೋಗಿ ಗ್ರಾಮೀಣ ಪ್ರದೇಶದಲ್ಲಿ ಬೂತ್ ಮಟ್ಟದಲ್ಲಿ ಹೋಗಿ ಪ್ರಚಾರ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀನಿ. ರ್ಯಾಲಿ ಅದು ಸಡನ್ಲಿ ಫಿಕ್ಸ್ ಮಾಡಿದ್ದಾರೆ, ಬಟ್ ಅದಕ್ಕೆ ನಾನು ಹಾಜರಾಗಿಲ್ಲ, ನನಗೆ ಅದರದ್ದು ಆಹ್ವಾನ ಕೂಡ ಬಂದಿಲ್ಲ.
ಅಂದರೆ ತಾಲೂಕು ಮಟ್ಟದಲ್ಲಿ ಇವರು ತಾಲೂಕು ನಾಯಕರು ಯಾರು ಆಹ್ವಾನ ಕೊಟ್ಟಿಲ್ಲ.
ತಾಲೂಕಾ ನಾಯಕರಂದ್ರೆ ತಾಲೂಕಾ ನಾಯಕರ ಅಲ್ಲ, ಅವ್ರು ಹೊರಗಲೆ ತಾಲೂಕಿನಿಂದ ಬಂದವರು. ಬಟ್ ಬ್ಲಾಕ್ ಅಧ್ಯಕ್ಷ ಹೇಳಬೇಕಾಗಿತ್ತು, ಯಾಕೋ ಹೇಳಿಲ್ಲ ಅವರು. ಬ್ಲಾಕ್ ಅಧ್ಯಕ್ಷ ಅವರು ಏನು ಈ ಥರ ಏನು ಮಾಡ್ತಾರೋ ಅವ್ರ ಉದ್ದೇಶ ಏನೈತೆ ಗೊತ್ತಿಲ್ಲ. ಬಟ್ ನಾನು ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ. ನಾ ಬೂತ್ ಲೆವೆಲ್ ಹೋಗೋದು, ಬೂತ್ ಮಟ್ಟದಾಗ ಹೋಗಿ ನಮ್ಮ ಗ್ಯಾರಂಟಿಗಳು ಹೇಳೋದು. ಇವತ್ತು ಬಿ ಜೆ ಪಿಗೆ ಓಟ್ ಹಾಕಿದ್ರೆ ಏನಿದೆ, ಕಾಂಗ್ರೆಸ್ ಹಾಕಿ, ಕಾಂಗ್ರೆಸ್ ಅಧಿಕಾರಕ್ಕಾಗಿ ಅಲ್ಲ, ಈ ದೇಶದ ರಕ್ಷಣೆಗಾಗಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಬದ್ಧತೆಗಾಗಿ, ಜೊತೆಗೆ ಇವತ್ತು ಏನು ಬಿ ಜೆ ಪಿ ಸರ್ಕಾರ ಕಳೆದ ಹತ್ತು ವರ್ಷದಿಂದ ಏನು ನುಡಿದಿತ್ತು, ಭರವಸೆ ಕೊಟ್ಟಿದ್ರು, ಅದರಲ್ಲಿ ಸಂಪೂರ್ಣ ವಿಫಲ ಆಗಿದ್ದಾರೆ ಅವರು. ಬಿ ಜೆ ಪಿಯ ವೈಫಲ್ಯಗಳು, ಕಾಂಗ್ರೆಸ್ಸಿನ ಸಾಧನೆಗಳು ಇವತ್ತು ನಾನು ತಿಳಿಸುವಂಥ ಕೆಲಸ ಮಾಡ್ತಾ ಇದ್ದೀನಿ. ಆಮೇಲೆ ನಾನು ಕಳೆದ ಇಪ್ಪತ್ತೈದು ವರ್ಷದಿಂದ ಇಲ್ಲಿ ಪಾರ್ಟಿ ಕಟ್ಟೀನಿ, ನಾಲ್ಕು ಬಾರಿ ಸೋತಿದ್ದೀನಿ, ಏಳ್ನೂರು ಓಟ್ನಾಗ ಸೋತೀನಿ, ಮೂರು ಸಲ ಬಸವರಾಜ ಬೊಮ್ಮಾಯಿ ವಿರುದ್ಧ ನಾಲ್ಕು ಸಾವಿರ ಆರು ಸಾವಿರ ಅಂತರಲ್ಲೇ ಸೋತಿದ್ದೀನಿ, ಎಪ್ಪತ್ತೈದು ಸಾವಿರ ಓಟ್ ತೊಗೊಂಡೀನಿ. ಹೀಗಾಗಿ ನನಗೆ.